ಸಿಕ್ಕಾಪಟ್ಟೆ ಬಿಸಿಲಿತ್ತು, ಕಾಲಂತೂ ಬೊಬ್ಬೆ ಬರುವಷ್ಟು ಬಿಸಿಲಿತ್ತು. ಆದರೂ ಓಡೋದ್ವಿ ದೇವಸ್ಥಾನದೊಳಕ್ಕೆ. ಸ್ವಲ್ಪ ಮಾಡಿದೆ ನಾನು ಸ್ವಲ್ಪ. ನಾವು ನೋಡಿ. ಸ್ನೇಹಿತರೆ, ಬನ್ನಿ ನೋಡೋಣ ಶ್ರೀ ಮಾರಿಕಾಂಬ ದೇವಸ್ಥಾನ. ಶಾಂತವಾಗಿದೆ ದೇವಸ್ಥಾನ. ಸಕ್ಕತ್ತಾಗಿ ಬಿಸಿಲು ಅದಕ್ಕೆ. ಶಿರಸಿ ಮಾರಿಕಾಂಬ ದೇವಸ್ಥಾನ. ಮುಂದೆ ಹೋದರೆ ಒಂದು ದೇವಿ ಕೋಣ ಇದೆ, ಸಕ್ಕತ್ತಾಗಿರುತ್ತೆ, ಯಾವಾಗಲೂ ಅಲ್ಲೇ ಇರ್ತದೆ. ಯಾವಾಗಲೂ ಓಪನ್ ಆಗಿರಲ್ಲ, ಕೆಲವೊಂದು ಟೈಮಲ್ಲಿ ಓಪನ್ ಆಗಿರುತ್ತೆ. ಓಪನ್ ಆಗಿ ನೋಡ್ಕೋಬೇಕು. ಏನಾದರೂ ತಿನ್ನೋಕೆ ಕೊಡೋದಾದ್ರೆ ಕೊಡ್ಬೋದು, ಒಳ್ಳೇದು ಕೊಟ್ಟರೆ.
ಏಯ್.
ಇಲ್ಲಿ ತೀರ್ಥಕ್ಕೆ ಕ್ಯೂ.
ಹಿಂದೂ ಇಲ್ಲ ಮುಂದೆ ಇಲ್ಲ, ಬರ್ಬೇಕು ಸ್ವಲ್ಪ.
ಸ್ನೇಹಿತರೆ, ಬಿಸಿಲಂತೂ ಕಣ್ಣಿಗೆ ಕಾಲಂಗೆ ಬೊಬ್ಬೆ ಬೊಬ್ಬೆ ಬರ್ಬೇಕಂತ ಬಿಸಿಲೈತೆ.
ನೋಡಿ ಕೋಣ, ಅಮ್ಮನವರ ಕೋಣ.
ಫೋನ್ ತಿನ್ನು.
ಏನು ಕೊಡ್ಬೋದು ತಿನ್ನೋಕ್ಕೆ?
ಕೊಡ್ಬೇಕಾ?
ಏನ್ ತಮ್ಮನ್ ಓಸಲ್ ಹೆಂಗ್ ಪಾಪ ಅಲ್ಲಿ ಕೈ ಹೆಂಗ್?
ಎಂತೆಲ್ಲ ಕುಡ್ತೀನಿ ನೀವು ಅಂಕೆ ಪಾಪ ಎಂಚ ಎಂದ ತರ್ತಿಲ್ಲ ನಮ್ರು.
ಅಮ್ಮನವರ ಅನ್ನ ಪ್ರಸಾದ ಹೋಗ್ತಾ ಇದ್ದೀವಿ ಊಟಕ್ಕೆ.
ಅಂದ್ರೆ ಯಾರಿಲ್ಲ, ನಾವಿಬ್ರೇ.
ಅವರೆಲ್ಲ?
ಅವರೆಲ್ಲ ಬರಂಗಿಲ್ಲ ಅಂತ, ಅವ್ರು ಬಾ ಮೊಸರನ್ನ ಕೊಟ್ಟೆ ಬರ್ತಾರಂತ.
ಹೌದಾ?
ನಾವು ಕೊಟ್ಟು ಹೋಗ್ಬಿಡೋಣ ಬಾ. ಹಾಂ, ಏ ಇಲ್ಲ ಬಾ, ಬೇಡ ಬಾ.
ಅಮ್ಮನವರ ಕೋಣಕ್ಕಂತಾನೆ ಮೊಸರನ್ನ ಮಾಡ್ಕೊಂಡ್ ಬಂದಿದ್ವಿ ನಮ್ಮ ಮನೆಯಿಂದ. ನಮ್ಮ ದೊಡ್ಡ ಅತ್ತಿಗೆಯವ್ರು ಮಾಡ್ಕೊಂಡ್ ಬಂದಿದ್ರು.
ನೀರು ಮಾಡೋದನ್ನು ಕೊಡಮ್ಮ.
ಇವಾಗ ಮೊಸರನ್ನ ಕೊಟ್ಬಿಟ್ಟು.
ಅಲ್ಲಿ ಸ್ವಲ್ಪ ಮೊಸರನ್ನ ತೋರಿಸು.
ತಂಬಿಲ್ಲಿ.
ಅಮ್ಮನವ್ರ ಕೋಣಕ್ಕೋಸ್ಕರ ಮೊಸರನ್ನ ರೆಡಿ ಮಾಡ್ತಾ ಇದ್ದೀವಿ. ನಮ್ಮ ಆಕಾಶ್ ಅಂತ ನಾನೇ ಫಸ್ಟ್ ತಿನ್ನಿಸ್ತೀನಿ ಅಂತ ಹಠ ಮಾಡ್ತಾ ಇದ್ದಾನೆ ಸಣ್ಣ ಮಕ್ಕಳ ಥರ.
ಹೋಗ್ಲಾ? ಬರ್ತೀನಿ ನೀನು ಬಾ. ಮ್ಯಾಲ್ ಬೇಡ ಬಾ, ಇಲ್ಲೇ ಕೊಡೋಣ.
ನಮ್ಮ ಮನೆಯವರೆಲ್ಲ ಮೊಸರನ್ನ ತಿನ್ನಿಸ್ತಾ ಇದ್ರು ಅಮ್ಮನವ್ರ ಕೋಣಕ್ಕೆ. ಎಲ್ಲರಿಗೂ ತುಂಬ ಖುಷಿ ಆಯಿತು ತಿನ್ಸೋಕ್ಕೆ. ಅದು ಕೋಣ ನಮ್ಮ ಕೈ ತಿನ್ನೋದಕ್ಕೆ ನಮ್ಗೆ ಇನ್ನೂ ಖುಷಿ ಆಯಿತು. ಏನೋ ಒಂಥರ ನೆಮ್ಮದಿ.
ನಂಗಮ್ಮ ಸಿಟ್ಟು.
ಅಮ್ಮನವ್ರ ಅನ್ನ ಪ್ರಸಾದಕ್ಕೆ.
ನೀನೊಂದು ದೊಡ್ಡ ರೌಡ.
ನೋಡಿ ಥರ
ಹಾಂ.
ಬಂದಿದ್ರ ಯಾವಾಗ?
ಹಾಂ. ಆಫ್ ಮಾಡ್ಲಾ? ನೋಡಿ, ಮೊಬೈಲ್ ಇಲ್ಲ, ಹಾಗಾಗಿ ಆಫ್ ಮಾಡ್ತಾಯಿದ್ದೀವಿ.
ಅಮ್ಮನವರ ಅನ್ನ ಪ್ರಸಾದ.
ಪ್ರಸಾದ.